ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D Fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು 2-3 ದಿನದೊಳಗೆ ಎಷ್ಟೆಲ್ಲ ಬ್ಲೌಸನ್ನು ಸ್ಟಿಚ್ ಮಾಡೀನಿ ಅಂತೇಳಿ ತೋರಿಸ್ತೀನಿ ನೋಡಿರಿ. ಅದೇನು ನಿಮ್ಗೆ ಹಿಂದಿನ ವಿಡಿಯೋದಾಗ ಇಷ್ಟು ಬ್ಲೌಸ್ ಸ್ಟಿಚ್ ಮಾಡೋದು ಅಂತ ಹೇಳಿದ್ನಲ್ಲ, ಅದ್ರದ್ದೆಲ್ಲನೂ ಸ್ಟಿಚ್ ಮಾಡೀನಿ. ಮತ್ತು ಇನ್ನೂ ಎಕ್ಸ್ಟ್ರಾ ಬಟ್ಟೆ ಬಂದವು, ಅವೆಲ್ಲನೂ ನಾನು ಸ್ಟಿಚ್ ಮಾಡಿ ಕೊಡಬೇಕು. ತುಂಬ ಬಟ್ಟೆ ಇದ್ದು ನಾನು ಡೇ ಆ್ಯಂಡ್ ನೈಟ ಮನೆ ಎಲ್ಲ ಕೆಲಸ ಮಾಡಿಕೊಂಡು ಯಾವ ರೀತಿ ಎಲ್ಲ ಸ್ಟಿಚ್ ಮಾಡಿದೆ ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ. ತುಂಬ ದಿನದಿಂದ ಎಲ್ಲರೂ motivational video ಹಾಕಿಲ್ಲ ಮೇಡಮ್, ಹಾಕಿ ಹಾಕಿ ಅಂತ ಕೇಳ್ತಾಯಿದ್ರಿ. ನಿಮಗೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಎಲ್ಲರೂ ಇಷ್ಟಪಟ್ಟು ಒಂದು ಲೈಕ್ ಮಾಡಿದ್ರೆ ಒಳ್ಳೆಯದು ಫ್ರೆಂಡ್ಸ್, ನನಗೂ ಮೋಟಿವೇಟ್ ಸಿಕ್ಕಂಗೆ ಆಗ್ತದೆ. ಯಾರಿಗೆಲ್ಲ ನಮ್ಮ ಚಾನಲ್ ಇಷ್ಟ ಆಗ್ಯದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈಗ ನೋಡಿರಿ ಟೈಮ್ ಅನ್ನೋದು 10 ಗಂಟೆ ಆಗಕ್ಕೆ ಬಂದೈತಿ, ಇನ್ನೂ ನಾನು ಸ್ಟಿಚ್ ಮಾಡಾಕೊಂತೀನಿ. ಏನಿಲ್ಲ ಅಂತಂದ್ರೆ ನಾನು 11ರಿಂದ 12 ಈ ಥರ ನೈಟ್ ಸ್ಟಿಚ್ ಮಾಡಿದ್ನಿ ಅಂತಂದರೆ ಮತ್ತೆ ನನಗೆ ಸ್ವಲ್ಪ ಕಂಫರ್ಟೇಬಲ್ ಅನ್ನಿಸ್ತದೆ. ಬಟ್ಟೆ ಜಾಸ್ತಿ ಇದ್ದು ಅಂದ್ರೆ ಕವರ್ ಆಗ್ತದೆ. ಅದಕ್ಕಂತೇಳಿ ನಾನು ಜಾಸ್ತಿ ನೈಟು ಮತ್ತು ಬೆಳಗ್ಗೆ ಈ ಟ್ರಿಕ್ಸನ್ನು ಯೂಸ್ ಮಾಡೋದ್ರಿಂದ ನಮಗೆ ಬಟ್ಟೆ ಬೇಗನೆ ಸ್ಟಿಚ್ ಆಗ್ತಾವೆ. ಇದು ನೋಡಿರಿ, ಇದು ಬ್ಲೌಸ್ ನಾನು ಸ್ಟಿಚ್ ಮಾಡಿದೆ. ಪ್ಲಸ್ ಪಾಯಿಂಟ್ ಅನ್ನೋದು ಬಂದದ. ಮತ್ತು ಕಟೋರಿ ಕಪ್ಸ್ ಯಾವ ರೀತಿ ಬಂದದ ನೋಡಿರಿ ಫ್ರೆಂಡ್ಸ್, ತುಂಬ ಪರ್ಫೆಕ್ಟಾಗಿ ಬಂದವು ಕಟೋರಿ ಅನ್ನೋದು. ಆಮೇಲೆ ಬ್ಲೌಸ್ ಫಿನಿಶಿಂಗ್ ತುಂಬ ನೀಟದ. ಇದಕ್ಕೆಲ್ಲನೂ ನಾನು ಓರ್ಲ್ಯಾಕ ಮತ್ತು ಐರನ್ನ ಇನ್ನೂ ಯಾವುದಕ್ಕೂ ಮಾಡಿಲ್ಲ. ಎಷ್ಟೆಲ್ಲ ಬ್ಲೌಸ್ಗಳು ಮಾಡೀನಿ ಅನ್ನೋ, ಎಷ್ಟೆಲ್ಲ ಬ್ಲೌಸ್ಗಳನ್ನ ಸ್ಟಿಚ್ ಮಾಡೀನಿ ಅನ್ನೋದನ್ನು ತೋರಿಸ್ತೀನಿ ಈ ವಿಡಿಯೋದಾಗ. ನೋಡಿರಿ ಇದು ಬ್ಲೌಸ್ ಹೆಂಗೆ ಬಂದದ ಅಂತ ಹೇಳ್ರಿ. ಆಲ್ರೆಡಿ ಇದಕ್ಕೆ ವರ್ಕ್ ಇತ್ತು, ಆಮೇಲೆ ಅವ್ರು ಲೇಸ್ ಹಚ್ಚೋಣ ನಾನು ಹಚ್ಚಿದ್ದೆ ಫ್ರೆಂಡ್ಸ್. ಈ ರೀತಿ ಬ್ಲೌಸ್ ಬಂದದ. ನಾವು ಇದ್ರೊಳಗೆ ಟಿಪ್ಸ್ ಏನಂತಂದ್ರೆ, ಯಾವಾಗಲೂ ಬ್ಲೌಸ್ಗಳು ಅರ್ಜೆಂಟ್ ಬಂದಾಗ ನಾವು ಯಾವ ಟಿಪ್ಸನ್ನು ಉಪಯೋಗಿಸ್ಬೇಕಂತಂದ್ರೆ, ನೈಟು ಅಂದ್ರೆ ರಾತ್ರಿನೇ ಬ್ಲೌಸ್ಗಳು ಜಾಸ್ತಿ ಕೆಲಸ ಆಗ್ತದೆ ಫ್ರೆಂಡ್ಸ್. ಯಾಕಂದ್ರೆ ಯಾವಾಗೇನು ನಮ್ಗೆ ಕೆಲಸ ಇರೋಂಗಿಲ್ಲ, ಏನೇನು ಅಡುಗೆ ಮಾಡಬೇಕು ಅಥವಾ ಊಟ ಮಾಡಬೇಕು ಎಲ್ಲ ಮಾಡಿ ನಾವು ಸ್ಟಿಚಿಂಗ್ ಹೊಂತಿರ್ತೀವಲ್ಲ, ಆವಾಗ ಬೇಗ ಬೇಗನೆ ಕೆಲಸ ಅನ್ನೋದು ಆಗ್ತದೆ. ಡೇ ಟೈಮ್ ಒಳಗೆ ನಾವು ಗಳಿಗೊಮ್ಮೆ ಏಳೋದು, ಏನಾರ ಕೆಲಸ ಈ ರೀತಿ ಇರೋದ್ರಿಂದ ಸ್ಟಿಚಿಂಗು ನಿಧಾನ ಆಗ್ತದೆ. ನೈಟ ಮತ್ತು ನಶಿಕ್ನ್ಯಾಗ 4 ಗಂಟೆಗೆ ಅಥವಾ 3 ಗಂಟೆಗೆ ಅದು ಎದ್ದು ನಾವು ಸ್ಟಿಚ್ ಮಾಡಿದ್ವಿ ಅಂತಂದ್ರೆ ಭಾಳ ಬೇಗನೆ ಸ್ಟಿಚಿಂಗ್ ಅನ್ನೋದು ಮುಗಿತಾವೆ ನೋಡಿರಿ. ಈ ಟಿಪ್ಸನ್ನು ನೀವು ಫಾಲೋ ಮಾಡಿರಿ. ಸ್ವಲ್ಪ ಕಷ್ಟ ಆಗ್ತದೆ, ಆದ್ರೆ ಕೈ ತುಂಬ ರೊಕ್ಕ ಬಂದು ಅಂತಂದ್ರೆ ಅಷ್ಟು ಯಾವುದು ಕಷ್ಟ ನಮ್ಗೆ ಅನಿಸಲ್ಲ. ಈ ರೀತಿ ನೋಡಿರಿ, ಇದು ಬ್ಲೌಸ್ ಈ ರೀತಿ ಬಂದದ. ಪೈಪಿಂಗ್ ಎಲ್ಲ ತುಂಬ ನೀಟಾಗಿ ಬಂದವು. ಇಷ್ಟೆಲ್ಲ ಬ್ಲೌಸ್ಗಳನ್ನ ನಾನು ಮರುದಿವ್ಸ ಅನ್ನೋಷ್ಟ್ರಾಗೇನೆ, ಈವ್ನಿಂಗ್ ಅನ್ನೋಷ್ಟ್ರಾಗೇನೆ, ಅಂದ್ರೆ ಅವತ್ತು ನೈಟ್ ಏನು ಸ್ಟಿಚ್ ಮಾಡಾಕತ್ತಿದ್ನಲ್ಲ ಅದ್ರ ಮರುದಿವ್ಸ ಅನ್ನೋದ್ರಾಗೆ ಇಷ್ಟೆಲ್ಲ ಬ್ಲೌಸ್ಗಳನ್ನ ನಾನು ಸ್ಟಿಚ್ ಮಾಡಿದೆ ನೋಡಿರಿ ಫ್ರೆಂಡ್ಸ. ಇದಕ್ಕೆ ತೋಳಿಗೇನದ ಪೈಪಿಂಗ್ ಮಾಡೀನಿ, ಯೆಲ್ಲೋ ಕಲರ ಸೀರೆ ಇತ್ತು, ಆ ಕಲರ್ನ ನಾನು ಪೈಪಿಂಗ್ ಮಾಡೀನಿ. ಇವೆಲ್ಲ ಕಾಂಟ್ರಾಸ್ಟ್ ಕಲರ್ ಒಳಗೆ ಪೈಪಿಂಗ್ ಮಾಡಿದರೆ ಬ್ಲೌಸ್ಗಳು ತುಂಬ ನೀಟಾಗಿ ಚೆನ್ನಾಗಿ ಕಾಣಿಸ್ತಾವೆ. ಇದು ಏನಂದ್ರೆ ನಾನು ನಿಮಗೆ ತೋರಿಸಿದ್ದೆ ಬ್ಲೌಸ್ ಪೀಸು, ಇದು ಸ್ಟಿಚ್ ಮಾಡಿಂದ ಈ ಥರ ಬಂದದ ನೋಡಿರಿ.
ನೋಡಿರಿ, ಈ ಥರ ತುಂಬ ಚೆನ್ನಾಗಿ ಬಂದೈತಿ ಇದು ವರ್ಕ್ ಅನ್ನೋದು. ಕಂಪ್ಯೂಟ್ರ್ ವರ್ಕ್ ಅದ ಫ್ರೆಂಡ್ಸ್ ಇದು. ನಾನು ಹಾಕಿದ್ದು ಐತಿ, ತೋರಿಸ್ತೇನೆ ನಿಮ್ಗೆ ಯಾವ ರೀತಿ ಹಾಕಿನ ಅಂತ ಹೇಳಿ. ಇದು ಕಂಪ್ಯೂಟ್ರ್ ವರ್ಕ್. ಇದು ಒಂದು ಸ್ವಲ್ಪ ವಿ ಶೇಪ್ ಒಳಗೆ ಬಂದದ, ಫುಲ್ ರೌಂಡ ಇಲ್ಲ, ಡೀಪ್ ರೌಂಡ್ ಬಂದಿಲ್ಲ ಫ್ರೆಂಡ್ಸ್. ಇದು ಸ್ವಲ್ಪ ಯು ಶೇಪ್ ಒಳಗೆ, ವಿ ಶೇಪ್ ಒಳಗೆ ಬಂದದ. ಆಮೇಲೆ ಇದು ಒಂದು ವರ್ಕ್ ಬ್ಲೌಸ್ ಅದ, ಇದು ಕಂಪ್ಯೂಟ್ರ್ ವರ್ಕನೇ. ಇದು ನೋಡ್ರಿ ಯಾವ ರೀತಿ ಬಂದದ, ತೋಳೋದು ಎಲ್ಲ ಚೆನ್ನಾಗಿ ಬಂದದ ಫ್ರೆಂಡ್ಸ್. ಇದು ಸ್ಟಿಚಿಂಗ್ ಕೂಡ ಚೆನ್ನಾಗಿ ಬಂದದ. ಆಮೇಲೆ ಇದು front normal, back boat neck blouse. ಇದಕ್ಕೆ 3 ಟಕ್ಸ ಹಿಡ್ದೀನಿ ಫ್ರೆಂಡ್ಸ್ ನಾನು. ಎಲ್ಲದಕ್ಕೂ 4 ಟಕ್ಸ್ ಬಂದಿರ್ತಾವೆ, ಇದಕ್ಕೆ 3 ಟಕ್ಸು. ಆಮೇಲೆ ತೋಳಿಗೆ ಏನದ ಈ ರೀತಿ ಥ್ರೆಡ್ ಪೈಪಿಂಗ್ ಮಾಡೀನಿ. ಬ್ಯಾಕ್ ಸೈಡ್ನು ಕೂಡ ನಾನು ಥ್ರೆಡ್ ಪೈಪಿಂಗ್ ಮಾಡೀನಿ. ತುಂಬ ನೀಟಾಗಿ ಬಂದದ ಫ್ರೆಂಡ್ಸ್ ಇದು. ನೋಡಿರಿ, back boat neck, front normal. ಇದ್ರದ್ದು ಕಟಿಂಗ್ ಚೇಂಜ್ ಬರ್ತಾವೆ ಫ್ರೆಂಡ್ಸ್. ಇದು ಎಲ್ಲ ನನ್ನ ಆನ್ಲೈನ್ ಕ್ಲಾಸ್ ಒಳಗೆ ಅವೈಲೇಬಲ್ ಅದ. ಯೂಟ್ಯೂಬ್ಗೂ ಹಾಕ್ತೀನಿ, ಬಟ್ ಲೇಟ್ ಆಗುತ್ತೆ ಅಷ್ಟೇ. ಯೂಟ್ಯೂಬ್ಗೂ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡೀನಿ ಬೋಟ್ ನೆಕ್ಕಿಂದ. ಇದೇನದ front back boat neck with prince cut. ನೋಡಿರಿ, ಈ ರೀತಿ ಬಂದದ ಈ ಬ್ಲೌಸ್. ತುಂಬ ನೀಟಾಗಿ ಚೆನ್ನಾಗಿ ಅನ್ನೋದು ಬಂದದ. ನನಗಂತೂ ಈ ಥ್ರೆಡ್ ಪೈಪಿಂಗ ತುಂಬಾ ಇಷ್ಟ ಆಗಿದೆ. ನಾನೇನು ಥ್ರೆಡ್ ಪೈಪಿಂಗ್ದೊಂದು tricks and tips and tricks ಅಂತೇಳಿ ಇದ್ರ ಹಿಂದಿಂದ ಒಂದು ಏನು ವಿಡಿಯೋ ಮಾಡಿಲ್ಲ, ಆ ವಿಡಿಯೋ ನೋಡಿರಿ ಫ್ರೆಂಡ್ಸ್ ನೀವು. ಅದನ್ನು ಟ್ರಿಕ್ಸನ್ನು ಯೂಸ್ ಮಾಡಿಕೊಂಡು ಈ ಪೈಪಿಂಗನ್ನು ಮಾಡೀನಿ. ತುಂಬ ನೀಟಾಗಿ ಸಣ್ಣದಾಗಿ ಮತ್ತು ಫಿಟ್ಟಿಂಗಾಗಿ ಗ್ರಿಪ್ಪಾಗಿ ಬಂದದ ಪೈಪಿಂಗು. ನೋಡಿರಿ, ಈ ರೀತಿ ಬಂದದ. ಬ್ಯಾಕ್ ಬೋಟ್ ನೆಕ್ಕು, ಫ್ರಂಟು ಕೂಡ ಬೋಟ್ ನೆಕ್ಕು. ಆಮೇಲೆ ಪ್ರಿನ್ಸ್ ಕಟ್ ಬ್ಲೌಸ್ ಅದ ಇದು. ಈ ರೀತಿ ಬಟನನ್ನು ನಾನು ಹಚ್ಚೀನಿ. ಇದು ರೆಡಿಮೇಡ್ ಬಟನ್ ಅದ ಫ್ರೆಂಡ್ಸ್, ನಾನು ಮನೇಲಿ ಮಾಡಿದ್ದಲ್ಲ, ಮಿಷನ್ ಅದ, ಬಟ್ ಮಾಡೋಕೆ ನನಗೆ ಟೈಮ್ ಇಲ್ಲ. ಬಟನ್ ಮೇಕಿಂಗ್ ಮಿಷನ್ ಐತಿ, ಅದನ್ನು ಒಂದು ವಿಡಿಯೋ ಮಾಡ್ತೀನಿ. ನಾನು ಆನ್ಲೈನ್ ಒಳಗೆ ಪರ್ಚೇಸ್ ಮಾಡಿದ್ದೆ ಅದನ್ನು. ನೋಡಿರಿ, ಒಳಗಡೆ ಎಲ್ಲ ನಾನು ಈ ರೀತಿ ಓರ್ಲಾಕ್ ಹಾಕೀನಿ. ಇದ್ರದ್ದು ಇನ್ನೂ ಬಾಕಿ ಏನು ಕೆಲಸ ಅದಂದ್ರೆ ಎಲ್ಲ ಬ್ಲೌಸ್ಗಳನ್ನ ನಾನು ಓರ್ಲಾಕ್ ಮಾಡಿದ್ದಾಗ್ಯದ, ಬಟ್ ಇಸ್ತ್ರಿ ಮಾಡ್ಬೇಕು, ಐರನ್ ಮಾಡಿಲ್ಲ ಇನ್ನೂ. ನೋಡಿರಿ, ಈ ರೀತಿ ಬಂದಾವು. ಇಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡೀನಿ. ಇದೇನು ನೆಕ್ಸ್ಟ್ ಬ್ಲೌಸ್ ಅಲ್ಲ, ಇದು ವರ್ಕ್ ನಾನೇ ಹಾಕಿದ್ದು ಫ್ರೆಂಡ್ಸ್. ಬಟ್ ಅವ್ರು ಮೊದಲೇ ಏನಂದಿದ್ರು, ವರ್ಕ್ ಹಾಕಿಕೊಟ್ರೆ ಸ್ಟಿಚಿಂಗ್ ನಾವು ಮಾಡ್ಕೋತೀನಿ ಅಂತಂದಿದ್ರು. ಆಮೇಲೆ ಏನಾದಂದ್ರೆ, ಇಲ್ಲ ನಂಗೆ ಸ್ಟಿಚಿಂಗ್ ಮಾಡ್ಕೊಳಕ್ಕೆ ಟೈಮ್ ಇಲ್ಲ, ನೀವೇ ಸ್ಟಿಚ್ ಮಾಡಿಕೊಡ್ರಿ ಅಂತ ಅಳತೆ ಬ್ಲೌಸ್ನು ಕೊಟ್ಟಿದ್ರು. ಅರ್ಜೆಂಟ್ ಫಂಕ್ಷನ್ ಇತ್ತತ್ತ ಅವ್ರ ಮನೆ ಒಳಗೆ, ಅದಕ್ಕೆ ನಾನೇ ಸ್ಟಿಚ್ ಮಾಡಿ ಕೊಟ್ಟೆ ಫ್ರೆಂಡ್ಸ್. ನೋಡಿರಿ, ಇದು ಈ ರೀತಿ ಬಂದದ. ಇದು ಸಾದಾ ಬ್ಲೌಸ್ ಅದ, 4 ಟಕ್ಸ್ ಬ್ಲೌಸ್ ಅದ. ಇದಕ್ಕೂ ಕೂಡ ನಾನು ಓರ್ಲಾಕ್ ಅದೆಲ್ಲ ಹಾಕೀನಿ. ಆಮೇಲೆ 2 ಇಂಚು ಮಾರ್ಜಿನ್ ಬಿಟ್ಟಿನಿ, ಅವರು ಜಾಸ್ತಿ ಬಿಡು ಅಂತಂದಿರು ಮಾರ್ಜಿನ, 2 ಇಂಚ್ ಮಾರ್ಜಿನ್ ಬಿಟ್ಟಿನಿ ಫ್ರೆಂಡ್ಸ್ ಒಳಗಡೆ ಬಟ್ಟೆ. ಇದು ವರ್ಕ ನಾನೇ ಹಾಕಿ ಸ್ಟಿಚ್ ಮಾಡೀನಿ ಫ್ರೆಂಡ್ಸ್. ವರ್ಕ್ ಹೆಂಗೆ ಬಂದದಂತ ಹೇಳ್ರಿ. ಈಗ ಫಸ್ಟಿಗೆ ಏನು ತೋರಿಸಿದ್ನೆಲ್ಲ 3 ಬ್ಲೌಸ್ಗಳು, ಅವಕ್ಕೂ ಕೂಡ ನಾನು ಸ್ಟಿಚ್ ಮಾಡೀನಿ. ಪೈಪಿಂಗ್ ಇದು ನಾರ್ಮಲ್ ಪೈಪಿಂಗು, ನಾನೇನು ನಾರ್ಮಲಾಗಿ ಪೈಪಿಂಗ್ ಮಾಡಿಲ್ಲ, ಆ ಥರನೇ ಇದು.
ನೋಡಿರಿ, ಈ ರೀತಿ ಬಂದದ. ಇದು ಸಾದಾ ಬ್ಲೌಸ್ ಅದ ಫ್ರೆಂಡ್ಸ್, ಸಾರಿ ಕಟೋರಿ ಬ್ಲೌಸ್ ಅದ. ಸಾದಾ ಬ್ಲೌಸು ಬ್ಲೂ ಕಲರ್ ಒಳಗದ, ಇದು ಕಟೋರಿ ಬ್ಲೌಸ್ ಅದ ಫ್ರೆಂಡ್ಸ್. ಇವೆಲ್ಲ ಬ್ಲೌಸ್ಗಳು ಇನ್ನೂ ನಾನು ಐರನ್ ಮಾಡಿಂದ ಇನ್ನೂ ಫಿನಿಶಿಂಗ್ ಆಗಿ ಕಾಣ್ತಾವು. ಐರನ್ ಮಾಡೋಕ್ಕೂ ಟೈಮ್ ಇಲ್ಲ ಫ್ರೆಂಡ್ಸ್, ನಾ ಮಾಡಬೇಕು, ಮಾಡಿ ಎಲ್ಲ ಬ್ಲೌಸ್ಗಳನ್ನ ಕೊಡಬೇಕು. ಅರ್ಜೆಂಟ್ ಅದಾವೆ, ಇನ್ನೂ ಅರ್ಜೆಂಟ್ ಇದ್ದು ನನಗೆ ತುಂಬ ಬ್ಲೌಸಸ್ ಅದಾವು. ಮತ್ತು ಯಾರೆಲ್ಲ ನನಗೆ ಬ್ಲೌಸ್ಗಳು ಆರ್ಡ್ರ್ ಕೊಡ್ಬೇಕಂತೀರಿ ಕಾಲ್ ಮಾಡಿರಿ ಫ್ರೆಂಡ್ಸ್ ನನಗೆ, ನಾನು ಖಂಡಿತ ಆರ್ಡ್ರ್ ತೊಗೋತೀನಿ, ನಿಮ್ಗೆ ಅರ್ಜೆಂಟ್ಲಿನೇ ಸ್ಟಿಚ್ ಮಾಡಿ ಕೊಡ್ತೀನಿ. ಇದನ್ನು ನೋಡಿರಿ, ನಾರ್ಮಲ್ ಪೈಪಿಂಗ್, ಇದು ಕೂಡ ಕಟೋರಿ ಬ್ಲೌಸು ಸೇಮ್ ಅಳ್ತೇನೆ. ಈ ಎರಡು ಬ್ಲೌಸು ಒಂದೇ ಅಳತೆದದ, ಒಬ್ಬರದೇ ಅದ. ನೋಡಿರಿ, ಇದು ಸೈಡ ಈ ರೀತಿ ಫಿಟ್ಟಿಂಗ್, ಇದೇ ರೀತಿಯೇ ಸೈಡ್ ಫಿಟ್ಟಿಂಗ ನೀಟಾಗಿ ಬರಬೇಕು, ವೇರಿಯೇಷನ್ ಬರಬಾರ್ದು, ಹೆಚ್ಚು ಕಮ್ಮಿ. ಆಮೇಲೆ ಏನು ಇವು ಸ್ಟ್ರೈಟಾಗಿ ಹೊಲಿಗೆ ಬಂದಾವಲ್ಲ, ಇದೇ ರೀತಿಯೇ ಬರಬೇಕು ಸೈಡ್ ಫಿಟ್ಟಿಂಗ್ ಒಳಗೆ. ನೋಡಿರಿ, ಇದು ನಾರ್ಮಲ್ ಪೈಪಿಂಗ್ ಎಷ್ಟು ನೀಟಾಗಿ ಬಂದದ. ಇದು ಎಲ್ಲನೂ ಕೂಡ ನಾನು ಆನ್ಲೈನ್ ಕ್ಲಾಸ್ ಒಳಗೆ, ನಮ್ಮ ಆನ್ಲೈನ್ ಕ್ಲಾಸ್ ಒಳಗೆ ಅವೈಲೇಬಲ್ ಅದ. ಯಾರಿಗೆಲ್ಲ ಇಂಟ್ರೆಸ್ಟ್ ಅದ ದಯವಿಟ್ಟು ಜಾಯಿನ್ ಆಗಿರಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಯಾರಿಗೆಲ್ಲ ಇಂಟ್ರೆಸ್ಟ್ ಅದ ದಯವಿಟ್ಟು ನೀವು ಜಾಯಿನ್ ಆಗ್ಬೋದು. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ನೀವು ಜಾಯಿನ್ ಆಗ್ಬೋದು. ಈ ರೀತಿಯೆಲ್ಲ ನಮ್ಮ ಕ್ಲಾಸ್ ಒಳಗೆ ಅವೈಲೇಬಲ್ ಅದ. ತುಂಬ ನೀಟಾಗಿಯೇ ನಾನು ಕಲಿಸ್ಕೊಡ್ತಾ ಇದ್ದೀನಿ. ಆಲ್ರೆಡಿ ನಾನು ಕಮ್ಯುನಿಟಿ ಅದೆಲ್ಲ ಹಾಕಿನೇ ನೋಡ್ಬೋದು ನಮ್ಮ ಸ್ಟೂಡೆಂಟ್ ಯಾವ ರೀತಿ ಸ್ಟಿಚಿಂಗ್ ಮಾಡ್ತಾ ಇದ್ದಾರೆ ಅಂತ. ಅವರಂತೂ ತುಂಬ ಹ್ಯಾಪಿ, ನಾನು ಕೂಡ ಇನ್ನೂ ಹ್ಯಾಪಿ, ಯಾಕಂದರೆ ನೀಟಾಗಿ ಕಲಿತಾ ಇದ್ದಾರೆ. ಇದು ನೋಡಿರಿ, ಫೋರ್ ಟಕ್ಸ್ ಬ್ಲೌಸ್ ಏನು ಥ್ರೆಡ್ ಪೈಪಿಂಗ್ ಮಾಡಿ ಅಂದೆಲ್ಲ, ಇದು ಫೋರ್ ಟಕ್ಸ್ ಬ್ಲೌಸ್ ಅದ. ಎಲ್ಲ ಬ್ಲೌಸ್ಗಳು ಸ್ಟಿಚ್ ಮಾಡಿ ಇಟ್ಟೀನಿ, ಬಟ್ ಇನ್ನೂ ಐರನ್ ಓರ್ಲ್ಯಾಕ್ ಏನದ ಒಂದೊಂದು ಹಾಕಿನಿ, ಒಂದೊಂದು ಹಾಕಿಲ್ಲ. ಎಲ್ಲನೂ ಹಾಕಿ ಆಮೇಲೆ ಅವರಿಗೆ ಕೊಡ್ತೀನಿ. ಎಲ್ಲ ಬ್ಲೌಸ್ಗಳು ಈ ರೀತಿ ಬಂದಾವೆ ನೋಡಿರಿ. ಕೆಲವೊಬ್ಬರು ಬ್ಲೌಸ್ಗಳು ಸರಿ ಕೊಟ್ಟಿರಂಗಿಲ್ಲ, ಅವ್ರ ಬಾಡಿ ಮೆಜರ್ಮೆಂಟನ್ನು ತೊಗೊಂಡು ನಾನು ಸ್ಟಿಚ್ ಮಾಡಿ ಕೊಡ್ತೀನಿ. ಇನ್ನೂ ತುಂಬ ಬ್ಲೌಸಸ್ ಅದಾವೆ ಫ್ರೆಂಡ್ಸ್, ಅರ್ಜೆಂಟ್ ಇದ್ದವು. ಈ ವಾರ ಅಂತೂ ನಾನು ಫುಲ್ ಬಿಜಿನೇ ಅನಿಸುತ್ತೆ. ಅರ್ಜೆಂಟ್ ಇದ್ದು ಅಷ್ಟೇ ಇಷ್ಟು ಅದಾವೆ ಫ್ರೆಂಡ್ಸ್. ಇನ್ನೂ ಕೊಡುವಂತರು ಲೇಟಾಗಿ ಕೊಡುವಂತ್ರೂ ತುಂಬಾ ಅದಾವು. ಇವೆಲ್ಲ ಬ್ಲೌಸ್ಗಳು ಇನ್ನೂ ನಾನು ಸ್ಟಿಚ್ ಮಾಡಬೇಕು. ಇದೇನದ ಕಂಪ್ಯೂಟರ್ ವರ್ಕ್ ಹಾಕ್ಸಿದ್ದದ ನೋಡಿರಿ. ಈ ರೀತಿ ಎಲ್ಲ ಬ್ಲೌಸ್ಗಳು ಅದಾವು ಎಲ್ಲನೂ. ಈಗ ಮತ್ತೆ ನಾನು ಕಟಿಂಗ್ ಸ್ಟಿಚಿಂಗ್ ಮಾಡಿ ಕೆಲವೊಂದು ಬ್ಲೌಸ್ಗಳನ್ನದ ನಾನು ಇನ್ನೂ ವಿಡಿಯೋ ಮಾಡೋಕ್ಕಾಗಿಲ್ಲ, ಅಂದರೆ ಹಾಗೆ ಕೊಟ್ಟಿನಿ ಅವತ್ರನ್ನ. ಆಮೇಲೆ ನಾನು ಇವು ಎಷ್ಟು ಬ್ಲೌಸ್ ಉಳ್ದಾವಲ್ಲ ಅಷ್ಟನ್ನು ನಾನು ವಿಡಿಯೋ ಮಾಡಾಕತ್ತೀನಿ. ಈ ಬ್ಲೌಸ್ ಏನದ Front prince cut, normal neck, back ಏನದ ಬೋಟ್ ನೆಕ್ ಬ್ಲೌಸ್ ಅದ. ಇದು ಅಳತೆ ಸರಿ ಇಲ್ಲ, ಲೂಸ್ ಐತಿ. ಆದ್ರೆ ಮೈ ಅಳತೆ ತಗೋರಿ ಅಂತ ಹೇಳಿ ಮೈ ಅಳತೆ ಕೊಟ್ಟು ಹೋಗ್ಯಾರ ಅವರು. ಇದು ಅಳತೆ ನಾನು ತೊಗೊಂಡು ಇದ್ರ ಅಳತೆ ನಾನು ಅಂದ್ರೆ ಅಳತೆ ಬ್ಲೌಸ್ ಏನು ಕೊಟ್ಟಾರಲ್ಲ ಅದ್ರ ಅಳತೆ ಕಟ್ಟಿಂಗ್ ಸ್ಟಿಚಿಂಗ್ ಮಾಡಲ್ಲ ಫ್ರೆಂಡ್ಸ್. ಬಾಡಿ ಮೆಜರ್ಮೆಂಟ್ ಕೊಟ್ಟಾರ, ಅದ್ರ ಪ್ರಕಾರ ನಾನು ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.